ನೋಡಿ, ಚೀನಿ ಪುರುಷೋತ್ತಮ ಮಾತಾಡ್ಬೇಕಾದ್ರೆ ಎಷ್ಟು ದುಃಖವಾಗಿ ಮಾತಾಡೋರು ಗೊತ್ತೇನ್ರಿ? ನಾನು ಅಬ್ಸರ್ವ್ ಮಾಡಿದೆ. ಸಂಕಷ್ಟದಲ್ಲಿ ಪತ್ರಕರ್ತರ ಜೀವನ ಇದು online TV ಒಂದು ವಿಶೇಷ ವರದಿಯಾಗಿತ್ತು.
ಹೌದು.
ದಿನದ 24 ಗಂಟೆ ದುಡಿಯುವಂಥ ಪತ್ರಕರ್ತರಿಗೆ ಇವತ್ತು ರಕ್ಷಣೆ ಇಲ್ಲ ಕಣ್ರಿ.
ಹೌದು ಸರ್.
ಮಾಧ್ಯಮ ಇಲ್ಲ ಅಂದಿದ್ರೆ ಜಗತ್ತಲ್ಲಿ ಎಲ್ಲೆಲ್ಲಿ ಏನೇನಾಗ್ತಿದೆ ಅಂತೇಳಿ ಇಂಚಿಂಚು ಕೂಡ ಮಾಹಿತಿ ಸಿಗ್ತಾ ಇರಲಿಲ್ಲ ರೀ.
ಹೌದು ಸರ್.
ಎಷ್ಟೋ ಜನ ಪತ್ರಕರ್ತರಿದ್ದಾರೆ ರೀ, ಇರೋದಕ್ಕೆ ಮನೆ ಇಲ್ಲ ರೀ, ಬಾಡಿಗೆ ಮನೆಯಲ್ಲಿದ್ದಾರೆ.
ಖಂಡಿತ. ಹೌದು ಸರ್.
ತುಂಬ ಕಷ್ಟದಲ್ಲಿದ್ದಾರೆ. ನಾವು ಆ ನೋವು ಅನುಭವಿಸಿದ್ದೀವಿ. ಏನೋ ಕೇಳಿದ್ದೇ ಕೇಳಿದ ಪ್ರಶ್ನೆಗಳು, 100 ಪ್ರಶ್ನೆ ಕೇಳಿದ್ರೆ ಒಂದು ಪ್ರಶ್ನೆಗೆ ಅದಕ್ಕೆ ಆರ್ಟಿಕಲ್ ಮಾಡಲ್ಲ ಅವರು.
ಉತ್ತರವನ್ನು.
ಇರ್ತಕ್ಕಂಥ ಜಿಲ್ಲಾಧಿಕಾರಿಯವ್ರ ಮುಂದೆ ಇರ್ತಕ್ಕಂಥ ಪ್ರಶ್ನೆ.
ನಮಸ್ಕಾರ online TV ವೀಕ್ಷಕರೇ, ಸಂಕಷ್ಟದಲ್ಲಿ ಪತ್ರಕರ್ತರ ಜೀವನ, ಇದು online ಟಿವಿಯ ವಿಶೇಷ ವರದಿ. ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಸಂಘ ಜಿಲ್ಲಾ ಘಟಕದ ವತಿಯಿಂದ ಸಂತಾಪ ಹಾಗೂ ನುಡಿ ನಮನ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಭಾಗವಹಿಸಿದ್ದರು.
ತುಮಕೂರಲ್ಲಿ ಪತ್ರಕರ್ತರ ಲೋಕದಲ್ಲಿ ತುಂಬಲಾರದಂಥ ನಷ್ಟ ಉಂಟಾಗಿದೆ. ಒಂದು ಮಹಿಳೆ ಪತ್ರಕರ್ತೆ, 3 ಜನ ಪುರುಷ ಪತ್ರಕರ್ತರನ್ನ ನಾವು ಕಳ್ಕೊಂಡಿದ್ದೀವಿ. ಇವತ್ತು ಪತ್ರಕರ್ತರ ಜೀವನ ಅತಿ ಹೆಚ್ಚು ಸಂಕಷ್ಟದಲ್ಲಿದೆ. ಯಾಕೆ ಅಂತ ನೋಡಕ್ ಹೋದ್ರೆ, ದಿನದ 24 ಗಂಟೆ ದುಡಿಯುವ ಪತ್ರಕರ್ತರಿಗೆ, ಪತ್ರಕರ್ತರ ಜೀವಕ್ಕೆ, ಪತ್ರಕರ್ತರ ಜೀವನಕ್ಕೆ, ಪತ್ರಕರ್ತರ ಕುಟುಂಬಕ್ಕೆ ರಕ್ಷಣೆ ಇಲ್ದಂಗಾಗಿದೆ.
ಹೌದು ಸರ್. ಖಂಡಿತ.
ಕಾರಣ ಇಷ್ಟೇ ರೀ. ನೋಡ್ರಿ, ಮೊದಲೆಲ್ಲ ಪತ್ರಿಕೆಗಳು ತುಂಬಾ ಕಮ್ಮಿ ಇತ್ತು.
ಹೌದು.
ನಾವು ನೋಡ್ದಂಗೆ ಪತ್ರಿಕೆಗಳಿಗೆ ಜಾಹೀರಾತು ಕೊಡ್ತಾ ಇದ್ರು.
ಹೌದು ಸರ್.
ಆ ಜಾಹೀರಾತಲ್ಲಿ ಪತ್ರಿಕೆ ನಡೀಬೇಕಾಯ್ತು. ಇವತ್ತು ಪತ್ರಿಕೆ ಅತಿ ಹೆಚ್ಚಾಗಿದೆ, ಜಾಹೀರಾತು ಬರ್ತಾ ಇಲ್ಲ ರೀ. ವಾಸ್ತವ ಸ್ಥಿತಿ ಹೇಳ್ಬೇಕನ್ನಂಗಿದೆ, ಏನೋ ಪತ್ರಕರ್ತರು ಇನ್ಸರ್ಟ್ ಮಾಡ್ಕೊಂಡು ಜಾಮ್ ಜುಮ್ ಅಂತ ಬರ್ತಾರ ರೀ.
ಹೌದು.
ಅವ್ರ ಜೇಬಲ್ಲಿ ಹುಡ್ಕಾಡಿದ್ರು 1000 2000 ದುಡ್ಡು ಸಿಗಲ್ಲ ಕಣ್ರಿ.
ಹೌದು, ಖಂಡಿತ ಸಿಗಲ್ಲ ಸರ್.
ಏನಂದ್ರೆ ನೋಡ್ರಿ, ಪತ್ರಕರ್ತರ ವೃತ್ತಿ ಹೆಂಗೆ ಅಂದ್ರೆ ಸ್ವಾಭಿಮಾನದ ವೃತ್ತಿ ಕಣ್ರಿ ಇದು. ಒಂದು ಸತಿ ನೀವು ಪತ್ರಕರ್ತರ ಅನ್ನಿಸ್ಕೊಬಿಟ್ಟು ನೀವು ಪ್ರಚಾರ ಮಾಡ್ಕೊಂಡ್ಬಿಟ್ರೆ ನೀವು ಬೇರೆ ಒಂದು ವೃತ್ತಿಗೆ ಹೋಗೋಕ್ಕಾಗಲ್ಲ.
ಹೌದು ಸರ್, ಖಂಡಿತ.
ಜನಗಳು ಆಡ್ಕೊಂತಾರೆ, ಏನಪ್ಪ ಏನೆಲ್ಲ ಪ್ರೆಸ್ ರಿಪೋರ್ಟರ್ ಆಗಿದ್ದ, ಪತ್ರಕರ್ತನಾಗಿದ್ದ, 4 ದಿವಸ ಬಂದ್ಬಿಟ್ಟು ಅಲ್ಲೆಲ್ಲ ಕೆಲಸ ಮಾಡ್ತಾನೆ, ಈ ಕೆಲಸ ಮಾಡ್ತಾನೆ ಅಂತೇಳಿ ಸ್ವಾಭಿಮಾನ ಕುತ್ತಿಗೆ ಎಸ್ಕುತ್ತೆ ಕಣ್ರಿ.
ಹೌದು. ಪತ್ರಕರ್ತನಾಗಿದ್ದ. ಹೌದು ಸರ್. ಹೌದು.
ದಿನದ 24 ಗಂಟೆ ದುಡಿಯುವಂಥ ಪತ್ರಕರ್ತರಿಗೆ ಇವತ್ತು ರಕ್ಷಣೆ ಇಲ್ಲ ಕಣ್ರಿ.
ಹೌದು ಸರ್, ಖಂಡಿತ.
ಇವತ್ತು ಪತ್ರಕರ್ತರು ಪತ್ರಿಕೆಗಳು ಇಲ್ಲ ಅಂದಿದ್ರೆ, ಮಾಧ್ಯಮ ಇಲ್ಲ ಅಂದಿದ್ರೆ ಜಗತ್ತಲ್ಲಿ ಎಲ್ಲೆಲ್ಲಿ ಏನೇನಾಗ್ತಿದೆ ಅಂತೇಳಿ ಇಂಚಿಂಚು ಕೂಡ ಮಾಹಿತಿ ಸಿಗ್ತಾ ಇರ್ಲಿಲ್ಲ ರೀ.
ಹೌದು ಸರ್.
ಒತ್ತಡ ಹಂಗಿರುತ್ತೆ ನೋಡ್ರಿ, ಕೆಲಸದ ಒತ್ತಡ ಹಂಗಿರುತ್ತೆ, ಬರವಣಿಗೆ ಒತ್ತಡ ಇರುತ್ತೆ, ಸುದ್ದಿಗಳು ಮಾಡಬೇಕು. ಈ ಒಂದು ಒತ್ತಡದಲ್ಲಿ ಏನಾಗುತ್ತೆ ಅಂದ್ರೆ, ಒಂದು ಒತ್ತಡ, ಎರಡನೇದು ಬಂದ್ಬಿಟ್ಟು ಸರಿಯಾದ ದುಡಿಮೆಗಳಿಲ್ಲ ಪತ್ರಕರ್ತರಿಗೆ. ಜೀವನ ನಡೀಲೇಬೇಕು, ನಡೆಸಲೇಬೇಕು. ಸಣ್ಣ ಸಣ್ಣ ಮಕ್ಳು ಇರ್ತಾರೆ, ಅವ್ರ ಮನೆ ತಂದೆ ತಾಯಿ ಇರ್ತಾರೆ, ಅವ್ರಿಗೆ ಆದಂಥ ಸಾಕಷ್ಟು ಕಷ್ಟಗಳಿರುತ್ತೆ, ಅದ್ರ ತಕ್ಕನಾಗ ದುಡಿಮೆ ಇಲ್ಲ.
ಹೌದು ಸರ್.
ಈ ದುಡಿಮೆ ಇಲ್ದಲೇ ಇರೋದ್ರಿಂದ ಪತ್ರಕರ್ತರು ಎಲ್ಲ ಒಂದ್ ಕಡೆ ಏನೋ ತೀರಾ ಸಂಕಷ್ಟದಲ್ಲಿ ಬರ್ತಾ ಇರೋದು.
ಹೌದು ಸರ್.
ಹಲವಾರು ವಿಚಾರಗಳು ತಾವೆಲ್ಲ ನಮ್ಗೆ ಬೇಡಿಕೆ ಇಟ್ಟಿದ್ದೀರ. ನಾವು ಈಗ ಮಾತಾಡುವ ಬದಲಾಗಿ ನಾವು ಅದನ್ನು ಕ್ರಮಕ್ಕೆ ತಗೊಂಡು ಆಮೇಲೆ ಮಾತಾಡೋದು ನಮ್ಮದು ಒಂದು ಏನು ಹೇಳೋದು, ಸೊ ಅದನ್ನು ನಾವೆಲ್ಲ ಆಲೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಹೆಂಗೆ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಅಂತ ನಾವು ಯೋಚನೆ ಮಾಡಿ ಮಾಡ್ತೀವಿ. ಖಂಡಿತ ಈಗ ಎಲ್ಲರೂ ಇಷ್ಟು ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮ ಮಾಡೋದೇ ನನಗೆ ತುಂಬ ಒಂದು ಸಂತೋಷ ಆಗಿದೆ ಅಂತಾನೆ ನಾನು ಹೇಳಬೇಕು. ಸೊ ಮತ್ತೊಮ್ಮೆ ಫೋರ್ತ್ ಪಿಲ್ಲರ್ ಆಫ್ ಡೆಮೋಕ್ರಸಿ, ನಿಮ್ಮೆಲ್ಲರಿಗೂ ಕೆಲಸದ ಏನು ಪ್ರೆಷರಿಂದ ನಿಮ್ಮ ಆರೋಗ್ಯವನ್ನು ತಾವೆಲ್ಲರೂ ನೋಡ್ಕೋಬೇಕು ಅಂತ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತೀನಿ. ನಾವು ಕೂಡ ಜಿಲ್ಲಾ ಆಡಳಿತ ವತಿಯಿಂದ ಒಂದು ಹೆಲ್ತ್ ಕ್ಯಾಂಪನ್ನು ನಾವು ಮಾಡಿದ್ದೀವಿ. ಬಟ್ ತಾವೆಲ್ಲ ದಾವಣಗೆರೆಗೆ ಹೋಗಿರೋದ್ರಿಂದ ಜಾಸ್ತಿ ಅವರು ಏನು ಪಾರ್ಟಿಸಿಪೇಟ್ ಮಾಡಲಿಲ್ಲ. ಮತ್ತೆ ನೋಡೋಣ, ಇನ್ನೊಂದ್ಸತಿ ನಿಮಗೋಸ್ಕರ ಪ್ರತ್ಯೇಕವಾಗಿ ಒಂದು ಮಾಡ್ಬಹುದಾ ಅಂತ ನೋಡ್ತೀನಿ.
ಹೌದು ಸರ್.
ನೋಡ್ರಿ, ರಾಜಕಾರಣಿಗಳು, ಅಧಿಕಾರಿಗಳು ಎಲ್ಲಾರು ಕೂಡ ಜಗತ್ತಲ್ಲಿ ಪತ್ರಕರ್ತರನ್ನ ಬೆಳೆಸ್ಕೊಂಡೆ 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 ಉದ್ಧಾರ ಆಗೋದು.
ಹೌದು.
ಪತ್ರಕರ್ತರನ್ನ ಬೆಳೆಸ್ಕೊಂಡೆ ಇವರು ರಾಜಕಾರಣಿಗಳು ಆಗ್ತಾರೆ, MLA ಆಗ್ತಾರೆ, MP ಆಗ್ತಾರೆ, ಎಲ್ಲಾರು ಆಗ್ತಾರೆ ಕಣ್ರಿ.
ಹೌದು ಸರ್.
ಆದ್ರೆ ನಾವು ಬೆಳೆದು ಬಂದ ದಾರಿ ನಮ್ಮನ್ನು ಬೆಳೆಸೋದು ಯಾರು ಅಂತ ಹಿಂದೆ ತಿರುಗ್ಬಿಟ್ಟು ಪತ್ರಕರ್ತರ ಕಡೆ ಒಂದು ಸತಿ ನೋಡ್ಬಿಡ್ತು ಅಂದ್ರೆ ಅವ್ರ ಕೈಲಾಗಿದ್ದ ಮಟ್ಟಿಗೆ ಅವರು ಸರ್ಕಾರದಿಂದ ಸಾಕಷ್ಟು ಸಹಾಯ ಮಾಡ್ಬೋದು.
ಹೌದು ಸರ್.
ಇವತ್ತು ಎಷ್ಟೋ ಜನ ಪತ್ರಕರ್ತರು ಇದ್ದಾರೆ ರೀ, ಇರೋದಕ್ಕೆ ಮನೆ ಇಲ್ಲ ರೀ, ಬಾಡಿಗೆ ಮನೆಯಲ್ಲಿದ್ದಾರೆ,
ಖಂಡಿತ. ಹೌದು ಸರ್.
ತುಂಬಾ ಕಷ್ಟದಲ್ಲಿದ್ದಾರೆ. ನಾವು ಆ ನೋವು ಅನುಭವಿಸಿದೀವಿ ನೋಡ್ರಿ. ನಾವು ಮಾಧ್ಯಮ ಬಂದಂತ ಸಂದರ್ಭದಲ್ಲಿ 95, 96ರಲ್ಲಿ ಪತ್ರಿಕೆಗಳು ಪ್ರಿಂಟ್ ಮಾಡ್ಬೇಕಂದ್ರೆ ಒಂದೊಂದೇ ಏನೋ ಅದು ಇದನ್ ಬರೋದು,
ಹೌದು ಸರ್.
ಅಕ್ಷರಗಳು ಒಂದೊಂದೇ ಅಕ್ಷರ ಜೋಡಿಸ್ಬೇಕಾಗಿತ್ತು. ಮತ್ತೆ ಯಾರ್ದಾದ್ರು ಒಬ್ರು ಫೋಟೋ ಹಾಕ್ಬೇಕಂದ್ರೆ ಅಚ್ಚು ಮಾಡಿಸ್ಬೇಕಾಗಿತ್ತು.
ಹಾಂ.
ಇವತ್ತು ಎಷ್ಟೋ ಜನ ಪತ್ರಕರ್ತರಿಗೆ ಗೊತ್ತಿಲ್ಲ ರೀ, ತಳ ಗೊತ್ತಿಲ್ಲ, ಬುಡ ಗೊತ್ತಿಲ್ಲ.
ಹೌದು ಸರ್, ಖಂಡಿತ. ಹಾಂ.
ಸುಮ್ಮನೆ ಬಂದ್ಬಿಟ್ಟು ಏನೋ ಕೇಳಿದ್ದೇ ಕೇಳಿದ ಪ್ರಶ್ನೆಗಳು, 100 ಪ್ರಶ್ನೆ ಕೇಳಿದ್ರೆ ಒಂದು ಪ್ರಶ್ನೆಗೆ ಅದಕ್ಕೆ ಆರ್ಟಿಕಲ್ ಮಾಡಲ್ಲ ಅವರು.
ಉತ್ತರವನ್ನೇ. ಹೌದು ಸರ್.
ತಳ ಬುಡ ಗೊತ್ತಿಲ್ಲ.
ಈ ಹಿಂದೆ ಎಲ್ಲ ಕೂಡ ಇರ್ತಕ್ಕಂಥ ಹಿರಿಯ ಪತ್ರಕರ್ತರು ಸಾಕಷ್ಟು ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ, ತುಂಬಾ ಕಷ್ಟಪಟ್ಟು ಪತ್ರಿಕೆಗಳು ಮಾಡಿರ್ತಕ್ಕಂಥವ್ರು.
ಹೌದು ಸರ್.
4 ಜನ ಪತ್ರಕರ್ತರು ಅಗಲಿದ್ದಾರೆ, ಅವರನ್ನು ಶ್ರದ್ಧಾಂಜಲಿ ಸಭೆಯನ್ನು ನಾವು ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನು ನಾವು ನಿನ್ನೆ ಮಾಡಿದ್ವಿ. ಆ ತಕ್ಷಣ ಒಂದು ಒಬ್ಬರ ಆಹ್ವಾನಿತರನ್ನು ನಾವು ಆಹ್ವಾನಿಸಬೇಕು ಅಂತೇಳಿ ನಮ್ಮ ಜಿಲ್ಲೆಯಲ್ಲಿ CO ಆಗಿ ಒಳ್ಳೆಯ ಹೆಸರನ್ನು ಪಡೆದು ಈಗ ಮತ್ತೆ ನಮ್ಮ ಜಿಲ್ಲೆಗೆ ಜಿಲ್ಲಾಧಿಕಾರಿಗಳಾಗಿ ಆಗಮಿಸ್ತಕ್ಕಂಥ ಉತ್ಸಾಹಿ ಜಿಲ್ಲಾಧಿಕಾರಿಗಳು. ಮತ್ತು ನಾವೆಲ್ಲ ನೋಡಿದ್ದೇವೆ, ಹಲವಾರು ಕಾರ್ಯಚಟುವಟಿಕೆಗಳನ್ನು ಅವರು ತಮ್ಮ ಕೆಲಸದ ಮೂಲಕ ತೋರಿಸಿರ್ತಕ್ಕಂಥವ್ರು ಜಿಲ್ಲಾಧಿಕಾರಿಗಳು ಮಾನ್ಯ ಶುಭ ಕಲ್ಯಾಣ್ ಅವರು. ಅವರನ್ನ ನಾವು ಬರ್ಬೇಕು ಮೇಡಮ್ ಅಂತೇಳಿ ಬೆಳಗ್ಗೆ ನಾನು ಫೋನ್ ಮಾಡಿದ ತಕ್ಷಣ ಪತ್ರಕರ್ತರ ಕಾರ್ಯಕ್ರಮ ಆಗಿರೋದ್ರಿಂದ ಅವರು ಬೇರೆ ಎಲ್ಲ ಮೀಟಿಂಗ್ ಇದ್ರೂ ಕೂಡ ನಮ್ಮ ಜೊತೆ ಒಂದು ಅರ್ಧ ಗಂಟೆ ಇರಲಿಕ್ಕೆ ಬಹಳ ಪ್ರೀತಿಯಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೇನೆ మన ಜಿಲ್ಲಾಧಿಕಾರಿಗಳೇ, ಹಾಗೆ ನಮ್ಮ ಅಪರ ಜಿಲ್ಲಾಧಿಕಾರಿಗಳೇ, ಹಾಗೆ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳೇ ಮತ್ತು ನಮ್ಮ ರಘುರಾಮ್ ಅವರೇ ಮತ್ತು ನಮ್ಮ ಸತೀಶ್ ಅವರೇ, ನಿರ್ದೇಶಕರಾದ ಪರಮೇಶ್ ಅವರೇ, ಹರೀಶ್ ಆಚಾರ್ಯ ಅವರೇ ಮತ್ತು ಮಾಜಿ ಅಧ್ಯಕ್ಷರಾದ ಚಂದ್ರಮೌಳಿ ಅವರೇ, ನಮ್ಮ ರಂಗರಾಜ್ ಅವರೇ ಮತ್ತು ಎಲ್ಲ ಪದಾಧಿಕಾರಿಗಳೇ, ನಿರ್ದೇಶಕರೇ, ಮಾಜಿ ಅಧ್ಯಕ್ಷಗಳೇ, ಮಾಜಿ ನಿರ್ದೇಶಕರೇ, ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಕೂಡ ನಮಗೆ ಒಂದು ದುಃಖನೇ. ಯಾಕೆಂದ್ರೆ ನಮ್ಮ ಅಮೋಘ ಟಿವಿಯ ಶ್ರೀನಿವಾಸ್ ರೆಡ್ಡಿ ಅವರು ಬಹಳ ಉತ್ಸುಕರಾಗಿ ಉತ್ಸಾಹದಿಂದ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ರು. ಮತ್ತು ನಾವು ಹೋದಾಗೆಲ್ಲ ಬಹಳ ಪ್ರೀತಿಪೂರ್ವಕವಾಗಿ ಮಾತಾಡ್ಸಂತ ಶ್ರೀನಿವಾಸ್ ರೆಡ್ಡಿ ಅವರು ಕೂಡ ಬಹಳ ಚೆನ್ನಾಗಿದ್ದವರು, ಅನಾರೋಗ್ಯ ಪೀಡಿತರಾಗಿ ನಿಧನ ಹೊಂದಿದರು.
ನೋಡ್ರಿ, ಇವತ್ತು ಒಬ್ಬ ಮನೆ ಯಜಮಾನ ಅವನ ಕೈಲಿ ಒಳ್ಳೆ ದುಡಿಮೆ ಇತ್ತು ಅಂದ್ರೆ ಅವ್ನಿಗೆ ಯಾವುದೇ ತೊಂದರೆ ಇರಲ್ಲ ರೀ.
ತೊಂದರೆ ಇಲ್ಲ ಸರ್.
ಅವನ ಹೆಂಡತಿ ಮಕ್ಳು ಚೆನ್ನಾಗಿರ್ತಾರೆ, ಸಂಸಾರ ಚೆನ್ನಾಗಿರುತ್ತೆ, ಕುಟುಂಬ ಚೆನ್ನಾಗಿರುತ್ತೆ, ಮತ್ತೆ ಇನ್ನೇನು ಚಿಂತೆ ಇರುತ್ತೆ? ಇಲ್ಲಿ ಯಾಕೆ ಪತ್ರಕರ್ತರಿಗೆ ಕಾಡ್ತಿರ್ತಕ್ಕಂಥ ಚಿಂತೆ, ಪತ್ರಕರ್ತರಿಗೆ ಕಾಡ್ತಿರ್ತಕ್ಕಂಥ ಸಮಸ್ಯೆ ಅಂದ್ರೆ ದುಡಿಮೆ ಇಲ್ಲ,
ಕಡಿಮೆ ಇಲ್ಲ ಸರ್.
ಪತ್ರಿಕೆಗಳಿಗೆ ಜಾಹೀರಾತು ಬರ್ತಾ ಇಲ್ಲ.
ಇಲ್ಲ ಸರ್, ಗೊತ್ತಿಲ್ಲ.
ಯಾವ ಕೆಲವು ಪತ್ರಿಕೆಗಳಲ್ಲಿ ಪತ್ರಕರ್ತರಿಗೆ ಕೈ ತುಂಬ ಸಂಬಳ ಕೊಡ್ತಾರೆ, TA DA ಕೊಡ್ತಾರೆ, ಪ್ರತಿಯೊಂದು ಒಂದೊಂದು ಇದರಲ್ಲಿ ಮಾಧ್ಯಮದಲ್ಲಿ ಅವ್ರಿಗೆ ಸೌಲಭ್ಯ ಇರುತ್ತೆ ಬಿಡ್ರಿ.
ಸೌಲಭ್ಯ ಇರುತ್ತೆ ಸರ್, ಖಂಡಿತ.
ಬಟ್ ಇವತ್ತು ಯುವ ಪತ್ರಕರ್ತರು ಕೂಡ ಸಾಕಷ್ಟು ಜನ ಬರ್ತಾ ಇದ್ದಾರೆ.
ಹೌದು ಸರ್.
ಅವ್ರು ನೋಡಿ, ಚೀನಿ ಪುರುಷದ ಮಾತಾಡ್ಬೇಕಾದ್ರೆ ಎಷ್ಟು ದುಃಖವಾಗಿ ಮಾತಾಡೋದು ಗೊತ್ತೇನ್ರಿ. ನಾನು ಅಬ್ಸರ್ವ್ ಮಾಡಿದೆ, ಚಿನ್ನಿ ಪುರುಷೋತ್ತಮ ಪತ್ರಕರ್ತರ ಬಗ್ಗೆ ಜಿಲ್ಲಾಧಿಕಾರಿ ಅವರು ತಿಳಿಸ್ಕೊಡ್ತಾ ಇದ್ರು. ನಿಜಕ್ಕೂ ಕೂಡ ಆ ಪತ್ರಕರ್ತರ ಒಬ್ಬೊಬ್ಬ ವ್ಯಕ್ತಿಯ ಒಬ್ಬೊಬ್ಬ ಪತ್ರಕರ್ತನ ನೋವು ಅವ್ರ ಮಕ್ಕಳು ಕಾಣ್ತಾ ಇದ್ ಕಣ್ರಿ.
ಹೌದು ಸರ್.
ತುಂಬಾ ಕಷ್ಟದಲ್ಲಿ ಮಾತು ಏನೋ ಅಂದ್ರೆ ತುಂಬಾ ಸೆಂಟಿಮೆಂಟ್ಲಿ ಮಾತಾಡೋದು. ಲಾಸ್ಟ್ ಜಿಲ್ಲಾಧಿಕಾರಿನ ನೋಡ್ರಿ, ಎಲ್ಲಾ ಪತ್ರಕರ್ತರ ಸಮಸ್ಯೆ ಕೇಳಿದ್ರು. ಈ ತುಮಕೂರಿಗೆ ಬಂದು ಹೋಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಲ್ಲಿ ನಾನು ಫಸ್ಟ್ ನೋಡಿರುತ್ತೆ ನೋಡ್ರಿ.
ಹ್ಞೂ ಸರ್.
ಕೆಲವು ಜಿಲ್ಲಾಧಿಕಾರಿಗಳು ಹೆಂಗ್ ಗೊತ್ತೇನ್ರಿ, ಎಡಬಿಡಂಗಿದ್ದಂಗೆ ನಿಂತ್ಕೊಂಡಂಗೆ ದೊಡ್ಡದು, ಮಾತಾಡೋದೇ ದೊಡ್ಡದು, ಯಾರ ಮಾತು ಕೇಳಲ್ಲ, ಹೌದಾ ಹೌದಾ ಹೌದು ಆಯ್ತು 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 ಅಂತ ಹೊರಟೋಗ್ಬಿಡ್ತಾರೆ ಎಡಬಿಡಂಗಿ ಹೋದಂಗೆ.
ಹೌದು.
ಆದ್ರೆ ನೋಡಿ, ಜಿಲ್ಲಾಧಿಕಾರಿಯವರು ತಾಳ್ಮೆಯಿಂದ ಪ್ರತಿಯೊಬ್ಬೊಬ್ರು ಕಷ್ಟ ಕೇಳೋರು, ಮತ್ತೇನಾದ್ರು ಇದೆಯಾ, ಮತ್ತೆ ಮಾತಾಡೋಂಥದ್ದು ಏನಿದೆಯಾ ಅಂತ ಹೇಳಿ ಅವ್ರಿಗೆ ಎಷ್ಟು ಕೆಲಸದ ಒತ್ತಡ ಐತೆ ನಮಗಂತೂ ಗೊತ್ತಿಲ್ಲಪ್ಪ. ಪತ್ರಕರ್ತರ ವಿಚಾರವಾಗಿ ತುಂಬಾ ಸ್ಪಂದಿಸಿದ್ದಾರೆ, ಏನೋ ಎಲ್ಲ ಪ್ರತಿಯೊಂದು ಕಷ್ಟ ಸುಖ ಕೇಳ್ಕೊಂಡಿದ್ದಾರೆ. ಆದ್ರೆ ಈಗ ಮುಂದಕ್ಕೆ ಅವ್ರು ಬುಕ್ ತಗೊಂಡು ಎಂಟ್ರಿ ಮಾಡ್ಕೊಂತ ಇದ್ರು, ಪತ್ರಕರ್ತರಿಗೆ ಏನೇನು ಸಮಸ್ಯೆ ಇದೆ ಅಂತೇಳಿ.
ಹೌದು ಸರ್.
ಸರಿನಾ? ಅದನ್ನ ಎಲ್ಲ ಬರ್ಕೊಂಡು ಹೋಗಿದ್ದಾರೆ. ಬರ್ಕೊಂಡು ಹೋಗಿರೋದು ಒಳ್ಳೇದು, ಆದ್ರೆ ಅದು ಇಂಪ್ಲಿಮೆಂಟ್ ಮಾಡಬೇಕು. ಯಾವ ಮಟ್ಟಕ್ಕೆ ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋದನ್ನ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ನಾವು ಕೂಡ ಅದನ್ನ ಕಾಯ್ತಾ ಇದ್ದೀವಿ.
ಸರ್ಕಾರವು ಇದನ್ನು ಗಮನಹರಿಸಿ ಪತ್ರಕರ್ತರಿಗೆ ಆಗುವ ಒಳ್ಳೆಯ ಅಭಿವೃದ್ಧಿ ಯೋಜನೆಗಳಲ್ಲಿ ಪತ್ರಕರ್ತರಿಗೆ ನೀಡುವುದರಿಂದ ಇದ್ದಂತಹ ವ್ಯಕ್ತಿಗಳಿಗೆ ತಮ್ಮ ಹರುಷದ ಜೀವನವನ್ನು ಕಂಡು ವೃತ್ತಿಯಲ್ಲಿ ಪವಿತ್ರತೆಯ ಕರ್ತವ್ಯವನ್ನು ಇನ್ನೂ ಅತಿ ಹೆಚ್ಚಾಗಿ ಜವಾಬ್ದಾರಿಯುತವಾಗಿ ಮಾಡುತ್ತಿದ್ದರು. ಇದನ್ನು ಮನಗಂಡು ಸರ್ಕಾರದವರು ಇತ್ತೀಚೆಗೆ ನಿಧನ ಹೊಂದಿದಂತಹ ಪತ್ರಕರ್ತರುಗಳಿಗೆ ಸರ್ಕಾರದ ವಿವಿಧ ಯೋಜನೆಗಳ ಸವಲತ್ತುಗಳನ್ನು ನೀಡಬೇಕೆಂದು ನನ್ನ ಕಳಕಳಿಯ ಮನವಿಯನ್ನು ಅರ್ಪಿಸುತ್ತೇನೆ.
ಹೀಗಾಗ್ಬಿಟ್ಟು ಏನು ತುಮಕೂರು ಜಿಲ್ಲೆಯ ಪತ್ರಕರ್ತರು ತುಂಬಾ ಕಷ್ಟದಲ್ಲಿದ್ದಾರೆ. ಸರ್ಕಾರಗಳು ದಯವಿಟ್ಟು ಗಮನ ಹರಿಸಿ ಸರ್. ಆರೋಗ್ಯದ ಕಡೆ ಪತ್ರಕರ್ತರು ಗಮನ ಕೊಡ್ತಾ ಇಲ್ಲ. ಅವರು ಹೆಂಡತಿ ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಸ್ವಾಮಿ ಅಂತ ನನ್ನ ಆತ್ಮೀಯ ಸ್ನೇಹಿತ ಕಣ್ರಿ ತುರುವೇಕೆರೆ.
ಹ್ಞೂ ಸರ್.
ತುಂಬಾ ನನಗೆ ಆತ್ಮೀಯ, ನಂದು ಸ್ವಾಮಿ ಹೆಚ್ಚು ಕಡಿಮೆ ಒಂದು 22-23 ವರ್ಷದ ಸ್ನೇಹ ಕಣ್ರಿ. ತೀರಾ ಬಡತನದಾಗ ಬಂದಿರತಕ್ಕಂಥ ಪತ್ರಕರ್ತ ಕಣ್ರಿ ಆತ.
ಹ್ಞೂ.
ತೀರಾ ಬಡತನ ಅಂದ್ರೆ ತುಂಬಾ ಬಡತನದಲ್ಲಿ ಬಂದಿರ್ತಕ್ಕಂಥ ಪತ್ರಕರ್ತ ತೀರೋಗ್ಬಿಟ್ರು ಅವ್ರು. ಅವ್ರ ಹೆಂಡತಿ ಮಕ್ಳ ಕತೆ ಹೇಳ್ರಿ, ಏನ್ ಮಾಡ್ಬೇಕ್ರಿ, ಎಲ್ಲಿ ಹೋಗ್ಬೇಕು, ಹೊರಗಡೆ ಜಗತ್ತು ಗೊತ್ತಿರಲ್ಲ.
ಹೌದು ಸರ್.
ಹಿಂಗಾಗ್ಬಿಟ್ಟು ಏನೋ ಇಲ್ಲಿಯ ಸ್ಥಳೀಯ ರಾಜಕಾರಣಿಗಳು ಕೂಡ ಅಷ್ಟೇನೆ, ಸರ್ಕಾರಗಳು ಕೂಡ ಅಷ್ಟೇನೆ. ಸರ್ಕಾರದ ಮಟ್ಟದಲ್ಲಿ ಆದಷ್ಟು ಕೈಲಾದಂಥ ಸಹಾಯ ಮಾಡಿ ಪತ್ರಕರ್ತರಿಗೆ, ಪತ್ರಕರ್ತರ ಮಕ್ಕಳು ಓದೋದಕ್ಕೆ ಸಹಾಯ ಮಾಡಿ ಎಲ್ಲರೂ ಕೂಡ ರೀ. ಅದರಲ್ಲೂ ಕೂಡ ನೋಡ್ರಿ, ವಿಶೇಷವಾಗಿ ಪತ್ರಕರ್ತರು ನಮ್ಮ ಮಕ್ಕಳು ಒಂದು ಒಳ್ಳೆ ಶಾಲೆಯಲ್ಲಿ ಓದ್ಬೇಕಂತೇಳಿ ಭಾರಿ ಆಸೆ ಪಟ್ಟಿದ್ದಾರೆ. ಅದು ಓದಿಸೋದಕ್ಕೆ ದುಡ್ಡಿರೋದಿಲ್ಲ,
ಇಲ್ಲ ಸರ್, ಬರೋದಿಲ್ಲ ಖಂಡಿತ.
ತುಂಬಾ ಕಷ್ಟ ಇದೆ. ಇದೆಲ್ಲ ಸರ್ಕಾರಗಳು ಅರ್ಥ ಮಾಡ್ಕೋಬೇಕು.
ಕಷ್ಟ ಇದೆ ಸರ್. ಹೌದು.
ಮಾಧ್ಯಮನ ಮುಂದೆ ಬೆಳೆಯುವಂತ ಸರ್ಕಾರಗಳು ಹಿಂತಿರುಗಿ ನೋಡ್ರಿ ಒಂದ್ಸತಿ. ಪತ್ರಕರ್ತರ ಸಂಕಷ್ಟಕ್ಕೆ ಮುಂದಾಗಿ, ಜೊತೆಗೆ ಬೇರೆ ಬೇರೆ ನಾವು ವರದಿ ಮಾಡುವಂತ ಸಂದರ್ಭದಲ್ಲಿ ಪತ್ರಕರ್ತರ ಮೇಲೆ ಹಲ್ಲೆ ಕೂಡ ಆಗುತ್ತೆ.
ಹೌದು ಸರ್.
ಪ್ರತಿಯೊಬ್ಬರು ಪತ್ರಕರ್ತರದ್ದು ಒಂದೊಂದು ಸಮಸ್ಯೆ ಇದೆ. ಎಲೆಕ್ಟ್ರಾನಿಕ್ ಮೀಡಿಯಾದವ್ರದ್ದು ಒಂದು ಸಮಸ್ಯೆ, ಪ್ರಿಂಟ್ ಮೀಡಿಯಾದವ್ರದ್ದೇ ಒಂದು ಸಮಸ್ಯೆ, ಛಾಯಾಗ್ರಾಹಕರದ್ದೇ ಒಂದು ಸಮಸ್ಯೆ. ಈ ನಿಟ್ಟಿನಲ್ಲಿ ನಾವು ಸಂಘದವರು ನ್ಯಾಯ ಕೊಡೋಕ್ಕೆ ಆಗ್ತಿಲ್ಲ ಮೇಡಮ್, ಸಂಘ ನ್ಯಾಯ ಕೊಡೋಕೆ ಆಗ್ತಿಲ್ಲ ಮೇಡಮ್. ಈಗ ನಾವು ಯಾರನ್ನ ಪತ್ರಕರ್ತರು ತೀರೋದ್ರೆ ನೋಡೋದಕ್ಕೆ ರಾಜ್ಯ ಮಟ್ಟದ ಪತ್ರಿಕೆ ಕೆಲಸ ಮಾಡ್ತಾರೆ ಮೇಡಮ್. ಎಲ್ಲ ನಾವೆಲ್ಲ ಒಳ್ಳೆ ಸ್ಟೈಲಾಗಿ ಎಲ್ಲ ಬರ್ತಾರೆ, ಎಲ್ಲ ಇರ್ತಾರೆ. ಅವರ ಹಿಂದಿನ ಜೀವನ, ಅವ್ರ ಹಿಂದಿನ ಬ್ಯಾಕ್ಗ್ರೌಂಡು ತುಂಬ ಹದಗೆಟ್ಟಿದೆ. ಇದುವರೆಗೂ ನಮಗೆ ಜಿಲ್ಲಾಡಳಿತದಿಂದಾಗಲಿ ಸರ್ಕಾರದಿಂದಾಗಲಿ ಮೇಡಮ್ ಯಾವುದೇ ಥರದ್ದು ಒಂದು ಅನುಕೂಲಗಳಾಗಿಲ್ಲ. ಅದಕ್ಕೆ ನೀವು ಒಳ್ಳೆ ಜಿಲ್ಲಾಧಿಕಾರಿ ಇದ್ದೀರಾ, ಮಹಿಳಾ ಜಿಲ್ಲಾಧಿಕಾರಿ ಇದ್ದೀರಾ, ಕ್ರಿಯಾಶೀಲವಾಗಿದ್ದೀರಾ. ನಮ್ಮ ಸಂಘದ ಒಂದು ಮನವಿ ಏನಪ್ಪ ಅಂತಂದ್ರೆ, ಯಾವ ರೀತಿನಾಗ್ಲಿ ಮೇಡಮ್ ಪತ್ರಕರ್ತರಿಗೆ ನಾವು ಇದು ಅದು ಅಂತ ಹೇಳಲ್ಲ, ನಿಮ್ಮ ಕೈಯಲ್ಲಾಗಿದ್ದು ಏನಾಗುತ್ತೋ ಸರ್ಕಾರದಿಂದ ಆಗ್ಬೋದು, ಜಿಲ್ಲಾಡಳಿತದಿಂದ ಆಗ್ಬೋದು, ನಮ್ಗೇನಾಗುತ್ತೋ ಆರೋಗ್ಯ ವಿಮೆ ಇರ್ಬೋದು, ಅಥವಾ ಕ್ಷೇಮಾಭಿವೃದ್ಧಿಗೆ ನಮ್ಮ ಮೃತಪಟ್ಟಂಥ ಪತ್ರಕರ್ತರಿಗೆ ಒಂದು 2 ಲಕ್ಷ ಅಮೌಂಟ್ ಕೊಡೋ ಅಂಥದ್ದು ಇರ್ಬೋದು, ಅಥವಾ ಸೈಟ್ಗಳು ಕೊಡೋ ಅಂಥದ್ದು ಇರ್ಬೋದು, ಯಾವ್ದನ್ನ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀವಿ.
ಹಲ್ಲೆ ಆದಾಗ ನಾವು ಪ್ರತಿಭಟನೆ ಮಾಡ್ತೀವಿ, ಜಿಲ್ಲಾಧಿಕಾರಿಗೆ ಎಲ್ಲ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾವು ಮನವಿ ಕೊಡ್ತೀವಿ.
ಮನವಿ ಕೊಡ್ತೀವಿ ಖಂಡಿತ.
ಒದೆ ತಿಂದವನಿಗೆ ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತುಂಬಾ ಜನಕ್ಕೆ ನಾವು ನೋಡಿದಾಗ ಕಣ್ರಿ, ಶಿಕ್ಷೆಗಳಾಗಿಲ್ಲ ಕಣ್ರಿ.
ಹೌದು ಸರ್.
ಶಿಕ್ಷೆಗಳಾಗಿಲ್ಲ.
ಸರ್, ಪತ್ರಕರ್ತರಿಗೆ ರಕ್ಷಣೆ ಇಲ್ಲ.
ರಕ್ಷಣೆ ಇಲ್ಲ ರೀ, ಪತ್ರಕರ್ತರ ರಕ್ಷಣೆ ಇಲ್ಲ. ತುಂಬಾ ಕಷ್ಟದಲ್ಲಿದ್ದಾರೆ ಪತ್ರಕರ್ತರು.
ಹೌದು ಸರ್.
ಇನ್ಸಲ್ಟ್ ಮಾಡ್ಕೊಂಡು ಜಾಮ್ ಜುಮ್ ಅಂತ ಬರ್ತಾರೆ, ಜೇಬಲ್ಲಿ 500,000 ದುಡ್ಡಿರಲ್ಲ, ಹೊರಗಡೆ ಜಗತ್ ದುಡ್ಮೆ ಇಲ್ಲ, ಕಷ್ಟ ಇದೆ.
ದುಡ್ಮನೆ ಅಲ್ಲ ಸರ್, ದುಡ್ಮನೆ ಅಲ್ವಲ್ಲ, ದುಡ್ಮಲ್ಲಿದ್ದಾರೆ.
ಹೊರಗಡೆ ಜಗತ್ತಿಗೆ ಹೇಳ್ಕೊಳಂಗಿಲ್ಲ.
ಹೌದು
ಅದು ಅಲ್ದಲೆ ನಮ್ಮಲ್ಲಿ ನೋಡ್ರಿ, ಯಾರೇ ಇರ್ಲಿ ಚೆನ್ನಾಗಿದ್ದಾಗ ಸಹಿಸಲ್ಲ ಕಣ್ರಿ.
ಹೌದು ಸರ್, ಖಂಡಿತ.
ನಮ್ಮಲ್ಲಿ ಅಸಹ್ಯ ಎದ್ದು ಕಾಡ್ತಿದ್ದಿಲ್ಲಿ.
ಹೌದು
ಎಲ್ಲ ಒಂದ್ ಕಡೆ ಬೆಳೀತಾರೆ, ತುಳಿಯಕ್ ನೋಡ್ತಾರೆ.
ಕರೆಕ್ಟ್ ಸರ್.
ಸತ್ತದಾಗ ಹೋಗ್ಬಿಟ್ಟು ಸಂತಾಪ ಸೂಚಿಸ್ತಾರೆ.
ಹಾಂ, ಖಂಡಿತ ಖಂಡಿತ.
ಇದು ನಡೀತಿರ್ತಕ್ಕಂಥ ಇದು ಏನೋ ಅಂದ್ರೆ ಈ ನಾಟಕದ ಇವೆಲ್ಲ ಬೆಳವಣಿಗೆಗಳು.
ಹೌದು
ಇರತಕ್ಕ ಒಬ್ರಿಗೊಬ್ರು ಬೆಲೆ ಕೊಡ್ಬೇಕು, ನಾವು ಒಬ್ರಿಗೊಬ್ರು ಕಷ್ಟಕ್ಕಾಗ್ಬೇಕು. ಎಲ್ಲರೂ ಕೂಡ ಬಡತನದಲ್ಲಿ ಪತ್ರಕರ್ತರು ಸಂಸಾರ ಸಾಕ್ತಾ ಇದಾರೆ.
ಹೌದು ಸರ್, ಖಂಡಿತ.
ನೋಡೋಣ, ಜಿಲ್ಲಾಧಿಕಾರಿಯವರು ಪತ್ರಕರ್ತರ ರಕ್ಷಣೆಗೆ ಯಾವ್ಯಾವ ಮಟ್ಟಕ್ಕೆ ಸ್ಪಂದಿಸ್ತಾರೆ ಅಂತೇಳಿ. ಇವತ್ತು ಸಂಕಷ್ಟದಲ್ಲಿ ಪತ್ರಕರ್ತರ ಜೀವನ, ಇದು online TV ಒಂದು ವಿಶೇಷ ವರದಿಯಾಗಿತ್ತು. online TV ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.